ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ. ಮೊದಲನೇದಾಗಿ ಉದ್ದೇಶಪೂರ್ವಕ ಅಂತ ಯಾರಿಗೂ ಅನ್ಸೋದಿಲ್ಲ. ಮೊದಲನೇದಾಗಿ ಏನ್ ರಾತ್ರಿ 12 ಗಂಟೆ ಮುಂಚೆ ಘಟನೆ ಆದ ಮೇಲೆ ರಾತ್ರಿ 12 ಗಂಟೆಗೆ ಪೋಸ್ಕೋ ಕೇಸನ್ನು ಹಾಕ್ತಾರಂತಂದ್ರೆ ಸಹಜವಾಗಿ ಎಲ್ಲ ಕನ್ನಡದ ಹೋರಾಟಗಾರರಿಗೆ, ಕನ್ನಡಿಗರಿಗೆ ಸಂಶಯ ಬರೋದು ಸತ್ಯದ ಮಾತು. ಯಾಕಂತಂದ್ರೆ ಆ ಕಂಡಕ್ಟರ್ ಮೇಲೆ ಹಲ್ಲೆ ಆದಾಗ, ವಿಡಿಯೋ ವೈರಲ್ ಆದಾಗ, ಇಡೀ ರಾಜ್ಯ ತುಂಬ ಅದಕ್ಕೆ ಪ್ರತಿಕ್ರಿಯೆ ಬಂದಾಗ ಯಾರೂ ಅದ್ರ ಬಗ್ಗೆ ಹೆಚ್ಚಿನ ಸಮಯವನ್ನು ಕೊಡಲಿಲ್ಲ. ಯಾವತ್ತು ಕನ್ನಡ ಪರ ಹೋರಾಟಗಾರರು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದಾಗ, ಶೂಲ್ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆದಾಗ ಹೋದಂಥ ಎಲ್ಲ ಕನ್ನಡ ಪರ ಹೋರಾಟಗಾರರು, ನಮ್ಮ ಜಿಲ್ಲಾಧ್ಯಕ್ಷರು ದೀಪಕಣ್ಣ ಗುಡುಗನಟ್ಟಿ ಅವರು ಹೋದ್ಮೇಲೆ ಅವತ್ತಿನ ಮಟ್ಟ ಅದ್ರ ಮೇಲೆ ಯಾರಿಗೂ ಸಂಶಯ ಇರಾಕಿಲ್ಲ. ಆದರೆ ಏನಾಯಿತು, ರಾತ್ರಿ 12 ಗಂಟೆಗೆ ಆ ಕಂಡಕ್ಟರ್ ಮೇಲೆ ಇವರು ಪೋಸ್ಕೋ ಕಾಯ್ದೆಯನ್ನು ಹಾಕ್ತಾರಂತಂದ್ರೆ ಸತ್ಯವಾದ ಮಾತೇ ಇದು. ಯಾರ್ದೋ ಹಿಂದ್ಗಡೆಯಿಂದ ಕೈ ಇದೆ ಅಂತ ಹೇಳಿ ಸಹಜವಾಗಿ ಇಡೀ ರಾಜ್ಯದ ಕನ್ನಡಿಗರು ಮಾತನಾಡ್ತಾ ಇದ್ದಾರೆ. ಅಂಥವ್ರು ಯಾರಾದರೂ ಇದ್ರೆ, ಅವ್ರು ನಿಜವಾಗ್ಲೂ ಅವ್ರ ಹತ್ರ ತಾಕತ್ತಿದ್ರೆ ಎದುರುಗಡೆ ಮೀಡಿಯಾ ಮುಂದೆ ಬಂದು ಮಾತನಾಡಲಿ, ನಾವು ಆ ಕಂಡಕ್ಟರ್ ಮೇಲೆ ಪೋಸ್ಕೋ ಕಾಯ್ದೆಯನ್ನ ಹಾಕಿದೇವು ನಾವು ಅಂತ. ಅವಾಗ ಅವ್ರ ತಕ್ಕ ಪಾಠ ನಾವು ಕಲಿಸ್ತೇವೆ ಕನ್ನಡ ಪರ ಹೋರಾಟಗಾರರು. ಅವ್ನು ಯಾವನೇ ಇರಲಿ, ಎಷ್ಟು ಸಣ್ಣವನು ಇರಲಿ, ದೊಡ್ಡವನು ಇರಲಿ, ನಡು ರಾತ್ರಿ ಒಳಗೆ ಹೋಗಿ ಪೋಸ್ಕೋ ಕಾಯ್ದೆ ಹಾಕೋದು ಇದು ತಪ್ಪು. ಅದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣವಾಗಿ ಖಂಡಿಸ್ತೇವೆ. ಆದಂಥ ವ್ಯಕ್ತಿಗೆ 50 ವಯಸ್ಸದ ಮೇಲಾಗಿದೆ, ಆ ಮಗಳು ಸಣ್ಣದಿದೆ, ಅವಳ ಮೇಲೆ ಈ ಥರ ಅಲ್ಲ ಸಲ್ಲದ ಅಪವಾದ ಹೊಲಿಸೋದು ಆ ಹುಡುಗಿಗೂ ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ. ಇವರು ಯಾರಾದರೂ ಆ ಥರ ನಡ್ಕೊಂಡಿದ್ರೆ ದಯವಿಟ್ಟು ಜಿಲ್ಲಾ ಅಧಿಕಾರಿ ಹಿಡ್ಕೊಂಡು, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಹಿಡ್ಕೊಂಡು ತಕ್ಷಣ ಆ ಪೋಸ್ಕೋ ಕಾಯ್ದೆಯನ್ನು ಹಿಂತೆಗಿಬೇಕು ಅಂತ ಹೇಳಿ ಕಿತ್ತೂರು ವಿಧಾನಸಭಾ ಮತಕ್ಷೇತ್ರದಿಂದ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಮನವಿಯನ್ನು ಮಾಡ್ಕೋತಾ ಇದ್ದೇವೆ.
ಇದೊಂದು ಮೊನ್ನೆ ಬೆಳಗಾಂದಲ್ಲಿ ಆಗಿದ್ದೊಂದು ಘಟನೆ ಭಾಳ ನೋವಿನ ಸಂಗತಿ. ಇದೊಂದು ಯಾವುದೋ ಒಬ್ಬ KSRTC ಉದ್ಯೋಗಿ ಅಥವಾ ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಅಲ್ಲ ಇದು. ಇದು ನಮ್ಮ ಕನ್ನಡ ಭಾಷೆ ಮೇಲೆ ಹಲ್ಲೆ ಅಂತೇಳಿ ನಾ ಭಾವಿಸ್ತೇನೆ. ಇದರಿಂದ ನಮ್ಮ ಎಲ್ಲ ಕನ್ನಡಿಗರಿಗೆ ಭಾಳ ನೋವಾಗೈತಿ. ಆಮೇಲೆ ಇಂಥ ಭಾಷೆ ವಿಷಯ ಏನೋ ಬಂದಾಗ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆದವರು ಮೊದಲು ಫಸ್ಟ್ ಅವರ ಇದಕ್ಕೆ ಬಂದು ನಿಂತು ಇದನ್ನ ಖಂಡಿಸಿ ಹೋರಾಟ ಮಾಡ್ತಾರೆ. ಮೊದಲು ನಾ ಅವ್ರಿಗೆ ಪೂರಾ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದ ಎಲ್ಲ ತಂಡಕ್ಕೆ ನಾನು ಅಭಿನಂದನೆ ಕೋರ್ತೀನಿ. ಎಲ್ಲರೂ ಮಾತಾಡ್ತೀವಿ ನಾವು, ಆದ್ರೆ ಯಾರೂ ಹೋರಾಟಕ್ಕೆ ಬರಂಗಿಲ್ಲ ಜಾಸ್ತಿ ನಾವು. ಆದ್ರೆ ರಕ್ಷಣಾ ವೇದಿಕೆದವ್ರು ಬರ್ತಾರೋ ಅವ್ರ ಜೊತೆ ನಾವು ಸಹಕಾರ ಸದಾ ಇರ್ತೀವಿ, ಅವ್ರ ಜೊತೆ ನಾವು ಹೋರಾಟಕ್ಕೆ ನಿಂದಿರ್ತೀವಿ. ನಮಗೆ ಹೆಂಗೆ ನಮ್ಮ ತಾಯಿ ಮೊದಲ, ಅದೇ ರೀತಿ ಕನ್ನಡ ಭಾಷೆನೂ ಮೊದಲ. ಸೊ ಕನ್ನಡ ಭಾಷೆ ಮೇಲೆ ನಾವು ಯಾವಾಗಲೂ ಯಾರ ಹಲ್ಲೆ ಮಾಡಲಿ, ಭಾಷೆ ಬಗ್ಗೆ ಯಾರಾದರೂ ತಪ್ಪಾಗಿ ನಡ್ಕೊಂಡ್ರೆ ನಾವು ಬಿಡು ಮಾತಿಲ್ಲ ಇಲ್ಲ. ಇದಕ್ಕೆ ನಾ ಎಲ್ಲರಲ್ಲೂ ಕರೆ ಕೊಡ್ತೀನಿ. ನಮ್ಮ ಯುವಕರು, ನಮ್ಮ ಹಿರಿಯರು, ನಮ್ಮ ಕರ್ನಾಟಕದ ಪ್ರತಿಯೊಬ್ಬರು ರಾಜಕಾರಣಿಗಳಿರಲಿ, ಅಧಿಕಾರಿಗಳಿರಲಿ, ಪ್ರತಿಯೊಬ್ಬರು ಇದಕ್ಕೆ ನಾವು ರಕ್ಷಣಾ ವೇದಿಕೆ ಇಂಥ ಸಂಘಟನೆಗಳ ಜೊತೆಯಾಗಿ ನಿಂತು ಇದನ್ನು ಖಂಡಿಸಿ ಇನ್ನೊಮ್ಮೆ ಇದೇ ಕಡೆಯದ್ದ ಇನ್ನೊಮ್ಮೆ ಯಾರು ನಮ್ಮ ಕನ್ನಡ ಭಾಷೆಯನ್ನ ಇಟ್ಕೊಂಡ ಕನ್ನಡ ಭಾಷೆಯ ಮೇಲೆ ಹಲ್ಲೆ ಮಾಡೋದಾಗ್ಲಿ, ವ್ಯಕ್ತಿಗಳು ಹಲ್ಲೆ ಮಾಡೋದಾಗ್ಲಿ, ಕನ್ನಡ ಪರ ಸಂಘಟನೆಗಳು, ಕನ್ನಡ ಪರ ಜನರ ಮೇಲೆ ಯಾವುದಾದ್ರೂ ತಪ್ಪಾಗಿ ನಡವಳಿಕೆ ಮಾಡಿದ್ರೆ ನಾವು ಖಂಡಿಸ್ತೇವೆ. ಇದಕ್ಕಾಗಿ ನಾವು ಯಾವುದೇ ಹೋರಾಟಕ್ಕಾಗಿ ಸಿದ್ಧದೇವಿ. ಈ ಮುಖಾಂತರ ನಾವು ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳ ಜೊತೆ ಇದ್ದೀವಿ ಅಂತ ಹೇಳಿ ನಮ್ಮೆಲ್ಲ ಯುವಕರ ಪಡೆ ನಿಮ್ಮ ಜೊತೆ ಇದೆ, ಹೋರಾಟ ಮಾಡೋಣ. ಇನ್ನೊಮ್ಮೆ ಇಂಥ ಘಟನೆಗಳು ಮರುಕಳಿಸೋದು ಬೇಡ. ಆಮೇಲೆ ಯಾರಾದರೂ ದುರುದ್ದೇಶದಿಂದ ಇಂಥದ್ದು ಮಾಡಿ ಏನೋ ಒಂದು ನಾವು ಸಾಮಾಜಿಕ ಶಾಂತಿಯನ್ನು ಕದಡ್ತೇವೆ ಒಂದು ವಿಚಾರ ಇದ್ರ ಇದು ನಿಮ್ಮ ತಪ್ಪು ಕಲ್ಪನೆ. ಕನ್ನಡಿಗರು ಬಹಳ ಶಾಂತಿ ಪ್ರಿಯರು. ಆದ್ರೆ ಯಾವಾಗಾದ್ರೂ ಕನ್ನಡ ಭಾಷೆ ಬಗ್ಗೆ ಏನಾದರೂ ತಪ್ಪು ವಿಚಾರ ಬಂದ್ರ ನಾವು ಎಲ್ಲದಕ್ಕೂ ರೆಡಿ ಇದ್ದೀವಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು. ಇನ್ನೊಮ್ಮೆ ಇಂಥ ಘಟನೆ ಮರುಕಳಿಸಬಾರ್ದು. ಹಾಗೂ ನಾವು ಮುಂದಿನ ಏನ್ ನಮ್ಮ ಸಂಘಟನೆಗಳು ಏನ್ ನಿರ್ಧಾರ ಮಾಡಿವೆ ಆ ಪ್ರಕಾರ ಮುಂದಿನ ನಾವು ಹೋರಾಟಕ್ಕೆ, ಒಂದು ಶಾಂತಿಯುತ ಹೋರಾಟಕ್ಕೆ ನಾವು ಬೆಂಬಲ ಇದ್ದೀವಿ. ನಾವೆಲ್ಲರೂ ಸೇರಿ ಈ ಹೋರಾಟಕ್ಕೆ ಕೈ ಜೋಡಿಸೋಣ ಅಂತ ಹೇಳಿ ನಮ್ಮ ಎಲ್ಲ ಕನ್ನಡಿಗರೆಲ್ಲ ನಾವು ಮನವಿ ಮಾಡ್ತೀವಿ.